ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ಜಾನಪದ ಕಲೆಯು ಈ ನೆಲದ ತಾಯಿಬೇರು. ಜಾನಪದ ಕಲೆಯು ಈ ನೆಲದ ಮಣ್ಣಿನ ತಾಯಿ ಬೇರಾಗಿದ್ದು, ನಿರ್ದಿಷ್ಟ ಸಮುದಾಯದ ಸಂಪ್ರದಾಯ, ಸಂಸ್ಕೃತಿ, ನಂಬಿಕೆಗಳು ಮತ್ತು ಮೌಖಿಕ ಸಂಪ್ರದಾಯಗಳನ್ನು ಒಳಗೊಂಡಿರುವ ಜಾನಪದ ಕಲೆ ತಲೆಮಾರಿನಿಂದ ತಲೆಮಾರಿಗೆ ತಲುಪಿಸಬೇಕಾಗಿದೆ ಎಂದು ಬೆಂಗಳೂರಿನ ಕರ್ನಾಟಕ ರಾಜ್ಯ ಸಹಕಾರ ತೋಟಗಾರಿಕಾ ಮಹಾಮಂಡಳದ ಅಧ್ಯಕ್ಷ ಡಾಕ್ಟರ್ BD Bhukant ತಿಳಿಸಿದರು. ಪಟ್ಟಣದ ಶಾಂತಿನಗರದಲ್ಲಿ ಕಂತೆಸಿದ್ದೇಶ್ವರ ಸಭಾಂಗಣದಲ್ಲಿ ನಡೆದ ಕರ್ನಾಟಕ ರಾಜ್ಯ ಜಾನಪದ ಕಲಾವಿದರ ಸಹಕಾರ ಸಂಘದ 5ನೇ ವರ್ಷದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಉದ್ಘಾಟಿಸಿ ಮಾತನಾಡಿದರು. ಜಾನಪದ ಕಲೆಗಳು ಈ ನಾಡಿನ ನೆಲದ ಮಣ್ಣಿನ ತವರು ಬೇರುಗಳಿದ್ದು, ಹಾಡು, ಕುಣಿತ, ಕತೆಗಳು, ಸಂಗೀತ, ನಾಟಕ, ಸೋಬಾನೆ ಪದಗಳು, ಡೊಳ್ಳು, ಭಜನಾ, ವೀರಗಾಸೆ, ನೃತ್ಯ ಸಹಿತ ವಿವಿಧ ಪ್ರಕಾರ ಹೊಂದಿರುವ ಜಾನಪದ ಕಲೆಗಳು ಪೀಳಿಗೆಯಿಂದ ಪೀಳಿಗೆಗೆ ಬಾಯಿಂದ ಬಾಯಿಯ ಮೂಲಕ ಪ್ರತಿಯೊಬ್ಬರನ್ನು ತಲುಪುತ್ತಿವೆ ಎಂದು ಅವರು ಇತ್ತೀಚಿನ ವರ್ಷಗಳಲ್ಲಿ ಜಾನಪದ ಕಲೆಗಳು ನಶಿಸುವ ಹಂತ ತಲುಪಿದ್ದು, ಇದರಿಂದ ಈ ನೆಲದ ಸಂಸ್ಕೃತಿ ಕಣ್ಮರೆಯಾಗುವ ಅಪಾಯವಿದೆ ಎಂದು ಆತಂಕ ವ್ಯಕ್ತಪಡಿಸಿದರು. ಜಾನಪದ ಕಲಾವಿದರ ಸಂಘದ ವಾರ್ಷಿಕ ಮಹಾಸಭೆಯನ್ನು ಚೌಟಿಗೆ ಕಲಾವಿದ ಪರಶುರಾಮ್ ನಗಾರಿ ಬಾರಿಸುವ ಮೂಲಕ ಉದ್ಘಾಟಿಸಿದರು. DL Basavaraj, GM Nagaraj, Yashoda Devendrappa ಇತರರು ಇದ್ದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರಾದಂತಹ ಡಾಕ್ಟರ್ BD Parashuram, Bhukant, GM Nagaraj, Chautigi Parashuram, Takappa Kannur, Prabha Venkatesh, Gangadharaiah, Shashidharaiah, Tirthalingappa, Begur Shivappa, Latha Ravikumar, Shivamurthappa, Channabasappa, Basavaraj, KH Puttappa, Prem Kumar, Lakshmi Palani Kumar, Suma Chandrajit Jain, Sangameshwara Hubballi, doctor Vijayalakshmi Sagar, Renukamma Shivanandappa Salur, Shivanandappa ಶಿಕ್ಷಕ ಲೋಕೇಶ್ ಮುಕುರಿ ಸಹಿತ 35 ಕಲಾವಿದರನ್ನು ಗುರುತಿಸಿ ಗೌರವಿಸಲಾಯಿತು. ಡಿಸಿಸಿ ಬ್ಯಾಂಕ್ ನಿರ್ದೇಶಕ DL Basavaraj, ಸಂಘದ ಅಧ್ಯಕ್ಷ GM Nagaraj, ಸಂಘದ ನಿರ್ದೇಶಕರು, ಪ್ರಭಾರ ಕಾರ್ಯದರ್ಶಿ ಯಶೋಧ ದೇವೇಂದ್ರಪ್ಪ ಮತ್ತಿತರರು ಹಾಜರಿದ್ದರು. ಕಳೆದ ವರ್ಷದ ಮಹಾಸಭೆಯ ನಡವಳಿಗಳನ್ನು ಮಲ್ಲಿಕಾರ್ಜುನವರು ವಾಚಿಸಿದರು. ಲಕ್ಷ್ಮೀ ಪಳನಿ ಕುಮಾರ್ ವಾರ್ಷಿಕ ವರದಿಯನ್ನು ಪರಿಶೀಲಿಸಿ ಅಂಗೀಕರಿಸಿದರು. ವಾರ್ಷಿಕ ಬಜೆಟ್ ಅನುಮೋದನೆಯನ್ನು NB Veeranagouda ಮಂಡಿಸಿದರು. ಲಕ್ಷ್ಮೀ ಪಳನಿ ಕುಮಾರ್ ಹಾಗೂ ಪ್ರಭಾ ವೆಂಕಟೇಶ್ ಪ್ರಾರ್ಥಿಸಿ, ಧನಂಜಯ ಸ್ವಾಗತಿಸಿ, ವೀರನಗೌಡ ಅವರು ನಿರೂಪಿಸಿದರು.
ಅಂಗವಾಗಿ ರಾಜ್ಯ ಮಟ್ಟದ ಕರ್ನಾಟಕ ಸ್ಫೂರ್ತಿ ಕಲಾರತ್ನ ಪ್ರಶಸ್ತಿ ಸಮಾರಂಭದ ಇಂದಿನ ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿದ ಶ್ರೀಮತಿ ರಾಧಾಗೌಡವರೇ ಹಾಗೂ ವಿಶೇಷ ಅತಿಥಿಯಾಗಿ ಆಗಮಿಸಿದ ಧರ್ಮ ಅವರೇ ಹಾಗೂ ರಾಜಶೇಖರ್ ಅವರೇ ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ನರಸಿಂಹಗೌಡ್ರೆ, ಆನಂದ್ ಎಲ್ ಅವರೇ ಹಾಗೂ ಪಾಂಡುರಂಗಾಚಾರ್ಯ ಅವರೇ, ಪ್ರದೀಪ್ KM ಅವರೇ, ನಾಗರಾಜ್ GM ಅವರೇ, ಶ್ರೀನಿವಾಸ್ ಗೌಡ್ರೆ ಹಾಗೂ ಡಾಕ್ಟರ್ CM Rajashekhar ಅವರೇ, ಡಾಕ್ಟರ್ ಶ್ರೀಧರ್ ಅವರೇ ಹಾಗೂ ಪ್ರಶಸ್ತಿ ಪುರಸ್ಕೃತರೇ ಹಾಗೂ ಶಿಕ್ಷಕರೇ, ಈ ದಿವಸ ಸ್ಫೂರ್ತಿ ಕಲಾ ಸಂಘ ಹಾಗೂ ಈ ಸಂಸ್ಥೆಯ ಸಂಸ್ಥಾಪಕರಾದ ಡಿ ಮಂಜು ಅವರೇ ಹಾಗೂ ನಿರೂಪಣೆ ಮಾಡಿದಂಥ ರಾಜ ಸಂಭೋಜಿ ಅವರೇ ಹಾಗೂ ಸ್ಫೂರ್ತಿ ಕಲಾ ಸಂಘದ ಅಧ್ಯಕ್ಷರಾದ ಮಾದೇವಪ್ಪನವರು, ಇದು ಇವರು ಪ್ರತಿ ವರ್ಷದಲ್ಲಿ 2-3 ಸಾರಿ ಕಲಾವಿದರನ್ನ, ಶಿಕ್ಷಕರನ್ನ ಹಾಗೂ ಆಯಾ ಭಾಗದ ಸಾಧನೆ ಮಾಡಿದಂಥ ಕಲಾವಿದರನ್ನ ಇವರನ್ನ ಕರೆಸಿ ಸನ್ಮಾನಿಸುವ ಕಾರ್ಯಕ್ರಮವನ್ನು ಇವರು ಹಮ್ಮಿಕೊಂಡಾರೆ. ಇವರು ಕೂಡ ಇದೇ ರೀತಿ ಇನ್ನು ಹೆಚ್ಚು ಹೆಚ್ಚು ಕಲಾವಿದರನ್ನ ಕರೆಸಿ ಈ ರೀತಿ ಸನ್ಮಾನಗಳನ್ನು ಮಾಡುವಂಥ ಪ್ರತಿಕ್ರಿಯೆಯನ್ನು ಹೆಚ್ಚು ಹೆಚ್ಚಾಗಿ ಮಾಡಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡುತ್ತೇನೆ. ಅದೇ ರೀತಿ ಇವರು ಶಿಕ್ಷಕರ ದಿನಾಚರಣೆ ಅಂಗವಾಗಿ ನಾನು ಅವರು ನಿಮಗೆ ತಿಳಿಸಿದ್ದು ಒಂದು 10 ಜನ ಶಿಕ್ಷಕ ಹಾಗೂ ಶಿಕ್ಷಕಿಯರಿಗೆ ಉಚಿತವಾಗಿ ಸನ್ಮಾನವನ್ನು ಮಾಡುತ್ತಾರೆ ಎಂದು ನಾನು ತಿಳಿದು ಬಂದೆ. ಅದೇ ರೀತಿ ಮಕ್ಕಳಿಗೂ ಸಹ ತಮ್ಮ ಸಂಘದ ವತಿಯಿಂದ ಉಚಿತವಾಗಿ ಡ್ಯಾನ್ಸ್ ಕಾರ್ಯಕ್ರಮಗಳನ್ನು ಇವರು ಕೂಡ ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಅವರು ನೀಡುತ್ತಾ ಬರಲಿ ಅಂತ ಹೇಳಿ ಹಾರೈಸುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.